ನಮ್ಮ ನಾರಾಯಣಗೌಡರು ಏನಾದರೂ ಇವತ್ತು ಒಂದೇ ಒಂದು ಹೇಳಿಕೆ ಕೊಟ್ಟರೆ ಕರವೇ ಪಡೆ ಬೀದಿ ಬೀದಿಗಳಲ್ಲಿ ಈ ವಲಸಿಗರ ದರ್ಪ, ಈ ಹಿಂದಿ ವಾಲಗಳ ದರ್ಪನ ಬೀದಿ ಬೀದಿಗಳಲ್ಲಿ ಅಟ್ಟಾಡಿಸ್ಕೊಂಡು ನಿಮಗೆ ಒಡೆದಾಗ, ಒಡೆದು ನಿಮ್ಮ ರಾಜ್ಯಕ್ಕೆ ಗಂಟು ಮೂಟೆ ಕಟ್ಟು ಓಡಿಸಿದಾಗ ನಿಮಗೆ ಗೊತ್ತಾಗುತ್ತೆ ಅವತ್ತು ಕನ್ನಡಿಗರು ಎಂಥವ್ರು ಅಂತ. ನೀವೆಲ್ಲ ನಿಮ್ಮ ರಾಜ್ಯ ಬಿಟ್ಟು ಇಲ್ಲಿಗೆ ಬಂದು ಇಲ್ಲಿನ ಅನ್ನವನ್ನು ಕಿತ್ಕೊಂಡು, ಇಲ್ಲಿನ ಉದ್ಯೋಗವನ್ನು ಕಿತ್ಕೊಂಡು, ಯಾವುದೇ ಉದ್ಯೋಗಗಳು ನೋಡ್ರು ನೀವೇ ಬಿದ್ದು ಸಾಯ್ತಾ ಇದ್ದೀರಾ. ಈ ವಲಸೆ ನಿಯಂತ್ರಣ ಕಾಯ್ದೆಯನ್ನ ಜಾರಿಗೆ ತಗೊಂಬಂದಿದ್ರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಶ್ವೇತಾ ಮೋಹನ್ ಗೌಡ, ಕರ್ನಾಟಕ ರಕ್ಷಣಾ ವೇದಿಕೆ ಬೆಂಗಳೂರು ನಗರ ಜಿಲ್ಲಾ ಮಹಿಳಾ ಅಧ್ಯಕ್ಷರು. ಸ್ನೇಹಿತರೆ, ಈಗಾಗಲೇ ಎಲ್ಲರಿಗೂ ಗೊತ್ತಿರೋ ಹಾಗೆ ನಿನ್ನೆಯಿಂದ ಎಲ್ಲ ಕಡೆ ಹರಿದಾಡ್ತಾ ಇರುವಂತಹ ವಿಚಾರ ಈ ಏನು ವಿಂಗ್ ಕಮಾಂಡರ್ ವಾಯುಪಡೆಯ ಅಧಿಕಾರಿ ಅಂತ ಹೇಳ್ಕೊಳ್ಳುವಂತಹ ಶೀಲಾದಿತ್ಯ ಬೋಸ್ ಎಂಬುವಂತಹ ವ್ಯಕ್ತಿ ಮಾಧ್ಯಮಗಳ ಮುಂದೆ ಕನ್ನಡಿಗರನ್ನ ಒಂದು ವಿಲಂತರ ತೋರಿಸಿ ಪುಂಖಾನುಪುಂಖವಾಗಿ ಕಥೆಯನ್ನ ಕಟ್ಟಿ ತಾನು ಅಮಾಯಕ ಅಂತ ತುಂಬ ಚೆನ್ನಾಗಿ ಬಿಂಬಿಸ್ಕೊಂಡಿದ್ದ. ಆದರೆ ಏನು ತಾನೇ ನಮ್ಮ ಕನ್ನಡದ ಹುಡುಗ ವಿಕಾಸ್ ಮೇಲೆ ತಾನೇ ದರ್ಪದಿಂದ ಹಲ್ಲೆಯನ್ನ ಮಾಡಿ ಕೊನೆಗೆ ಅದಕ್ಕೆ ಭಾಷೆಯ ಪಟ್ಟಿಯನ್ನು ಕಟ್ಟಿ ಕನ್ನಡಿಗರೆಲ್ಲ ನಾನು ಕನ್ನಡ ಭಾಷೆಯಲ್ಲಿ ಮಾತಾಡದೇ ಇರುವ ಕಾರಣ ನನ್ನ ಮೇಲೆ ಹಲ್ಲೆ ಮಾಡಿದ್ರು ಅಂತ ಏನು ಹೊಸದಾಗಿ ಸ್ಟೋರಿಯನ್ನು ಕಟ್ಟಿ ಕಥೆಯನ್ನು ಕಟ್ಟಿ ಚೆನ್ನಾಗಿ ಬಿಂಬಿಸ್ಕೊಂಡಿದ್ದ. ಆದರೆ ಆ ಒಂದು ವಿಚಾರ ನಡೆದಂತಹ ಜಾಗದಲ್ಲಿ ಸಿಕ್ಕಿರುವಂತಹ ಸಿ ಸಿ ಟಿ ವಿಯ ವಿಡಿಯೋಗಳಿಂದ ಎಲ್ಲರಿಗೂ ತಿಳಿದಂಥದ್ದು ಈ ವಿಂಗ್ ಕಮಾಂಡರ್ ಎನ್ನುವಂತಹ ಈ ಒಬ್ಬ ಅಯೋಗ್ಯ ಅವನೇ ನಮ್ಮ ಕನ್ನಡದ ಹುಡುಗ ವಿಕಾಸ್ ಮೇಲೆ ಹಲ್ಲೆಯನ್ನ ಮಾಡಿ ನಿಜಕ್ಕೂ ಆ ಹಲ್ಲೆ ನಡೆದಿರುವಂತಹ ವಿಡಿಯೋನ ನೋಡಿದ್ರೆ ಎಂಥವ್ರಿಗೂ ಕೂಡ ಎಷ್ಟು ಬೇಸರ ಆಗುತ್ತೆ ಗೊತ್ತಾ? ಇವತ್ತು ನಮ್ಮ ನಾಡಲ್ಲಿ ಕರ್ನಾಟಕದಲ್ಲಿ ಸ್ಥಳೀಯ ಕನ್ನಡಿಗರ ಮೇಲೆ ಈ ರೀತಿ ದರ್ಪ ತೋರಿಸ್ತಾ ಇದ್ದಾರೆ ಈ ವಲಸಿಗರು ಅಂದರೆ ಯಾವ ಪರಿಸ್ಥಿತಿಗೆ ನಾವು ಕನ್ನಡಿಗರು ಬಂದಿದ್ದೀವಿ ಸ್ನೇಹಿತರೆ. ಹಾಂ, ನಿಜವಾಗ ಆ ವಿಡಿಯೋ ನೋಡಿದ್ರೆ ತುಂಬಾ ಬೇಸರ ಆಗುತ್ತೆ, ಜೊತೆಗೆ ಅಷ್ಟೇ ಕೋಪ ಕೂಡ ಬರುತ್ತೆ. ಯಾಕಂದರೆ ನಾವು ಕನ್ನಡಿಗರು ವಿಶಾಲ ಹೃದಯದವರು, ನೀರು ಕೇಳಿದ್ರೆ ಪಾನಕ ಕೊಡ್ತೀವಿ, ಎಲ್ಲವೂ ಸರಿ. ಆದರೆ ಕನ್ನಡದ ವಿಚಾರವಾಗಿ ಬಂದರೆ, ಕನ್ನಡಕ್ಕೆ ಧಕ್ಕೆ ಉಂಟಾಗುವಂತಹ ಯಾವುದೇ ಒಂದು ವಿಚಾರ ನಡೆದ್ರೆ ಕನ್ನಡಿಗರು ಸುಮ್ಮನೆ ಇರಲ್ಲ. ಯಾಕಂದರೆ ಕನ್ನಡಿಗರು ಸ್ವಾಭಿಮಾನಿಗಳು, ಎಷ್ಟು ಸೌಮ್ಯ ಸ್ವಭಾವದಿಂದ ಇರ್ತಾರೋ ಕೆಣಕಿದ್ರೆ ನಾವು ಅಷ್ಟೇ ನಾವು ಉಗ್ರ ಸ್ವರೂಪ ತಾಳ್ತೀವಿ. ಯಾಕಂದರೆ ನಮಗೂ ಸಾಕಾಗಿದೆ ಸ್ವಾಮಿ, ಎಷ್ಟು ಈ ಅನ್ಯ ಭಾಷಿಕರು, ಈ ವಲಸಿಗರು ಕನ್ನಡಿಗರ ಮೇಲೆ ಇತ್ತೀಚೆಗೆ ಅಟ್ಟಹಾಸ ತೋರಿಸ್ತಾ ಇದ್ದಾರೆ. ಅವಳು ಯಾರೋ ಹಿಂದಿ ಮಹಿಳೆ ಹೇಳ್ತಾಳೆ ನಮ್ಮಿಂದನೇ ಬೆಂಗಳೂರು ಉದ್ಧಾರ ಆಗ್ತಾ ಇರೋದು ಅಂತ ಅವಳು ಯಾರೋ ಹೇಳ್ತಾಳೆ. ಇನ್ನೊಬ್ಳು ಯಾರೋ ನಮ್ಮ ಈ ಫುಡ್ ಡೆಲಿವರಿ ಮಾಡುವಂತಹ ಕನ್ನಡದ ಹುಡುಗರ ಮೇಲೆ ಇವಳೇ ಒಂದು ಹಲ್ಲೆ ದೌರ್ಜನ್ಯನ ಮಾಡಿ ಕೊನೆಗೆ ಅವಳು ಬಂದು ಈ ಸಾಮಾಜಿಕ ಜಾಲತಾಣದಲ್ಲಿ ನನಗೆ ಈ ರೀತಿ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಇನ್ನು ನಮ್ಮ ಆಟೋ ಚಾಲಕರಿಗೆ ಊಬರ್, ಓಲಾ ಕ್ಯಾಬ್ ಡ್ರೈವರ್ಗಳ ಹತ್ರ ಅಂತೂ ಈ ಹಿಂದಿ ವಾಲಗಳು, ವಲಸಿಗರು ಎಷ್ಟು ದರ್ಪ ಗೂಂಡಾಗಿರಿಯಿಂದ ವರ್ತಿಸ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಈ ಒಂದು ಸನ್ನಿವೇಶಗಳು, ಘಟನೆಗಳು ಹೆಚ್ಚಾಗ್ತಿವೆ. ಯಾಕೆ ಹೇಳಿ? ಈ ವಲಸಿಗರು ಬರ್ತಾ ಇದ್ದಾರಲ್ಲ ನಮ್ಮ ರಾಜ್ಯಕ್ಕೆ, ಏನು ಸಿಲಿಕಾನ್ ಸಿಟಿ, ಒಳ್ಳೆಯ ವಾತಾವರಣ, ಇಲ್ಲಿ ಎಲ್ಲ ಸಮೃದ್ಧಿಯಾಗಿ ಸಿಗುತ್ತೆ ಅಂತೇಳಿ ವಲಸೆಗೆ ಬರ್ತಾ ಇದಾರಲ್ಲ. ಅಲ್ಲ, ನಾನು ನಿಮಗೆಲ್ಲ ಈ ವಲಸಿಗರಿಗೆ, ಈ ಹಿಂದಿ ವಾಲಗಳಿಗೆ, ಹಿಂದಿ ಹಲ್ ಹಂದಿಗಳಿಗೆ ನಾನು ಒಂದು ಮಾತು ಹೇಳ್ತೀನಿ. ನೀವೆಲ್ಲ ಈ ಸಾಮಾಜಿಕ ಜಾಲತಾಣದಲ್ಲಿ ಹೇಳ್ಕೊತೀರಲ್ಲ, ಕನ್ನಡಿಗರು ನಮ್ಮ ಮೇಲೆ ಹಲ್ಲೆ ಮಾಡ್ತಾರೆ ಹಲ್ಲೆ ಮಾಡ್ತಾರೆ ಅಂದ್ರೆ ಮತ್ತ್ಯಾಕ್ರಿ ಕರ್ನಾಟಕದಲ್ಲಿ ಇದ್ದೀರಾ? ತೊಲಗ್ ಹೋಗ್ರಿ ನಿಮ್ಮ ರಾಜ್ಯಕ್ಕೆ. ಹಾಂ, ಗಂಟು ಮುಟ್ಟೆ ಕಟ್ಕೊಂಡು ತೊಲಗ್ ಹೋಗ್ರಿ. ನಿಮ್ಮ ರಾಜ್ಯದಲ್ಲಿ ತಿನ್ನಕ್ಕೆ ಅನ್ನ ಇಲ್ಲ, ಒಳ್ಳೆಯ ವ್ಯವಸ್ಥೆ ಇಲ್ಲ ಅಂತ ಹೇಳಿ ನಮ್ಮ ರಾಜ್ಯಕ್ಕೆ ಭಿಕ್ಷೆ ಬೇಡ್ಕೊಂಡು ತಿನ್ನಕ್ಕೆ ಅನ್ನ ಹುಡ್ಕೊಂಡು ಬರ್ತಾ ಇರೋರು ನೀವುಗಳು. ನೀವುಗಳು ಬಂದು ಕರ್ನಾಟಕನ, ಬೆಂಗಳೂರನ್ನ ಹಾಳು ಮಾಡ್ತಾ ಇದ್ದೀರಾ. ಕೆಂಪೇಗೌಡರು ಕಟ್ಟಿದಂತಹ ಬೆಂಗಳೂರು ತನ್ನ ಮಕ್ಕಳು ಕನ್ನಡಿಗರಿಗೋಸ್ಕರ ಸುಸಜ್ಜಿತವಾಗಿ ಕಟ್ಟಿದಂತಹ ಬೆಂಗಳೂರು. ಇವತ್ತು ನೀವೆಲ್ಲ ಅನ್ಯ ಭಾಷಿಕರು, ವಲಸಿಗರು ಬಂದು ಬೆಂಗಳೂರನ್ನ ಹಾಳು ಮಾಡ್ತಿದ್ದೀರಲ್ರಿ. ಇದೇನು ತೋಟಪ್ಪನ ಛತ್ರನ ಬಂದ್ ಬಂದವರೆಲ್ಲ ಬೆಂಗಳೂರಿಗೆ, ಕರ್ನಾಟಕಕ್ಕೆ ಬಂದು ಕನ್ನಡಿಗರ ಮೇಲೆ ಹಲ್ಲೆ ಮಾಡೋದಕ್ಕೆ? ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಸಂಘಟನೆ ಕರವೇಯ ಪಡೆ ಸುಮ್ಮನೆ ಇದನ್ನೆಲ್ಲ ಸಹಿಸ್ತಾ ಕೂರಲ್ಲ. ಕರ್ನಾಟಕದ ಯಾವುದೇ ಮೂಲೆಯ ಯಾವುದೇ ಸ್ಥಳದ ಒಬ್ಬ ಕನ್ನಡಿಗರಿಗೆ ಅನ್ಯಾಯ ಆಗಲಿ, ಕನ್ನಡಿಗರನ್ನ ಕೆಣಕುವಂತ ಕೆಲಸ ಮಾಡಿದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಕರವೇ ಪಡೆ ನಿಮಗೆಲ್ಲ ತಕ್ಕ ಪಾಠ ಕಲಿಸುತ್ತೆ. ಇದನ್ನೆಲ್ಲ ಸುಮ್ಮನೆ ನೋಡ್ಕೊಂಡು ಕೂರೋರಲ್ಲ ನಾವು. ಇದ್ರ ಹಿಂದೆನೂ ಕೂಡ ನಿಮಗೆಲ್ಲ ಸರಿಯಾಗಿ ಬಿಸಿ ಮುಟ್ಸಿದೀವಲ್ಲ ಅನ್ಯ ಭಾಷಿಕರಿಗೆ, ವಲಸಿಗರಿಗೆ. ನಾನು ಈ ಮೂಲಕ ಸರ್ಕಾರಕ್ಕೆ ಹೇಳ್ಕೊಳ್ಳೋದು, ದಯವಿಟ್ಟು ಈ ವಲಸೆ ನಿಯಂತ್ರಣ ಕಾಯ್ದೆಯನ್ನ ಜಾರಿಗೆ ತಗೊಂಬನ್ನಿ. ಯಾರ್ಯಾರೋ ಬಂದು ನಮ್ಮ ಕರ್ನಾಟಕಕ್ಕೆ ಬಂದು ಈ ಕನ್ನಡಿಗರ ಸೌಮ್ಯ ಸ್ವಭಾವನ ದುರುಪಯೋಗ ಪಡಿಸ್ಕೊಂಡು ಇಲ್ಲಿ ಬಂದು ಇಲ್ಲಿ ಸಂಪಾದನೆ ಮಾಡಿ ಇಲ್ಲಿ ಜಾಗ ತಗೊಂಡು ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಕೊಂಡು ಕನ್ನಡಿಗರ ಮೇಲೆ ದರ್ಪ ತೋರಿಸ್ತಾರೆ ಅಂದರೆ ಯಾವ ನ್ಯಾಯ ಸ್ವಾಮಿ ಇದು? ನಾವ್ಯಾಕೆ ಕನ್ನಡಿಗರು ಸಹಿಸ್ಕೊಂಡು ಕೂರ್ಬೇಕು? ಜೊತೆಗೆ ಕನ್ನಡಿಗರು ಇದುವರೆಗೂ ಭಾಷೆಯ ವಿಚಾರವಾಗಿ ಯಾವ ವ್ಯಕ್ತಿಯ ಮೇಲೆ ಹಲ್ಲೆ ಮಾಡಿರುವಂತಹ ಸಂದರ್ಭ ಸನ್ನಿವೇಶಗಳೇ ಇಲ್ಲ. ಯಾಕಂದ್ರೆ ನಾವೆಲ್ಲ ಉದಾರವಂತಿಗಳು. ಯಾರಾದರೂ ತೆಲುಗುಲ್ ಮಾತಾಡಿದ್ರೆ ತೆಲುಗುಲ್ ಉತ್ತರ ಕೊಡ್ತೀವಿ, ತಮಿಳಲ್ಲಿ ಮಾತಾಡಿದ್ರೆ ತಮಿಳಲ್ಲಿ ಉತ್ತರ ಕೊಡ್ತೀವಿ, ಅವ್ರು ಇಂಗ್ಲೀಷಲ್ಲಿ ಮಾತಾಡಿದ್ರೆ ಇಂಗ್ಲೀಷಲ್ಲಿ ಉತ್ತರ ಕೊಡ್ತೀವಿ. ಎಲ್ಲ ಭಾಷೆಯ ಪ್ರೇಮಿಗಳಂತ ತೋರಿಸ್ಕೊಳ್ಳೋಕ್ಕೆ ಎಲ್ಲ ಭಾಷೆಯಲ್ಲಿ ಉತ್ತರ ಕೊಡ್ತೀವಿ. ಇದೇ ನಾವು ಮಾಡ್ತಾ ಇರೋ ತಪ್ಪು. ನಮ್ಮ ಕರ್ನಾಟಕದಲ್ಲಿ ನಮ್ಮ ಸ್ಥಳೀಯ ಭಾಷೆ ಕನ್ನಡ, ನಾವು ಕನ್ನಡದಲ್ಲೇ ಅವ್ರಿಗೆ ಉತ್ತರಿಸ್ಬೇಕು. ಇಲ್ಲಿ ಬರುವಂತಹ ವಲಸಿಗರಿಗೆ, ಇಲ್ಲಿ ಬರುವಂತಹ ಈ ಹಿಂದಿ ವಾಲಗಳಿಗೆ, ಇಲ್ಲಿ ಬರುವಂಥವ್ರು ಬದುಕನ್ನ ಕಟ್ಕೊಳ್ಳುವಂಥವ್ರು, ಇಲ್ಲಿ ಅನ್ನವನ್ನು ಹುಡುಕ್ಲುವಂಥವ್ರು ಖಂಡಿತವಾಗಿ ಕನ್ನಡವನ್ನು ಮಾತಾಡಲೇಬೇಕು, ಕನ್ನಡದಲ್ಲಿ ವ್ಯವಹರಿಸ್ಬೇಕು. ಈ ರೀತಿ ಸರ್ಕಾರ ಕಾನೂನು ತಂದರೆ ಮಾತ್ರ ಕರ್ನಾಟಕದಲ್ಲಿ ಕನ್ನಡ ಅನ್ನದ ಭಾಷೆ ಆದರೆ ಮಾತ್ರ ಕರ್ನಾಟಕದಲ್ಲಿ ಕನ್ನಡಿಗ ಸಾರ್ವಭೌಮನಾಗಿ ಮೆರೆಯಕ್ಕೆ ಸಾಧ್ಯ. ಸುಮ್ಮನೆ ನಾವೆಲ್ಲ ಮಾತಾಡಿ ಸುಮ್ಮನೆ ಇದ್ರೆ ನಾಳೆ ಇನ್ನೊಬ್ಬ ಹಿಂದಿಯವನು, ನಾಳೆ ಇನ್ನೊಬ್ಳು ಅನ್ಯ ಭಾಷಿಕರು, ವಲಸಿಗರು ನಮ್ಮ ಮೇಲೆ ದರ್ಪ ದೌರ್ಜನ್ಯ ಮಾಡ್ತಾನೆ ಇರ್ತಾರೆ ಸ್ವಾಮಿ. ಇದೇ ಒಂದು ಉದಾಹರಣೆ ಕೊಡೋದಾದರೆ, ಏನು ಈ ಹಲ್ಲೆ ನಡೆದಿರುವಂಥ ಜಾಗದಲ್ಲಿ ಇದೇ ವಿಡಿಯೋ ಫೂಟೇಜ್ ಏನಾರು ಸಿಕ್ಕಿಲ್ಲ ಅಂದಿದ್ರೆ ಇವತ್ತು ಎಲ್ಲ ಮಾಧ್ಯಮದವರು, ಬೇರೆ ರಾಜ್ಯದ ಎಲ್ಲ ಈ ಮೀಡಿಯಾಗಳು ಕೂಡ ಆ ಕನ್ನಡಿಗ ಅಮಾಯಕ ಹುಡುಗನ ಮೇಲೆ ಒಂದು ದೊಡ್ಡ ಆಪಾದನೆಯನ್ನು ಹಾಕಿ ಪಟ್ಟಿ ಕಟ್ಟಿ ಅವನ ದೊಡ್ಡ ಒಬ್ಬ ಟೆರರಿಸ್ಟ್ ರೀತಿ, ಗೂಂಡಾ ರೀತಿ ತೋರಿಸ್ಬಿಟ್ಟಿರೋರು. ಇಡೀ ಕನ್ನಡಿಗರನ್ನೇ ಗೂಂಡಾಗಳ ರೀತಿ ತೋರಿಸ್ಬಿಟ್ಟಿರೋರು. ಆ ವಿಡಿಯೋ ಸಿಕ್ಕಿರೋದಕ್ಕೆ ಇವತ್ತು ಏನು ಸತ್ಯಾಂಶ ಬಯಲಾಗಿದೆ. ಎಷ್ಟು ದಿನ ಅಂತ ನಾವಿನ್ನ ಸಹಿಸ್ಕೊಂಡು ಕೂರೋದು ಕನ್ನಡಿಗರು? ನಮ್ಮ ಮನೆಗೆ ಅತಿಥಿಗಳು ನಮ್ಮ ಮನೆಗೆ ಬಂದು ಮನೇಲಿ ಒಂಚೂರು ಜಾಗ ಕೊಟ್ರೆ ನಮ್ಮನ್ನೇ ಹೊರಗಡೆ ಹಾಕ್ತಾರೆ ಅಂದರೆ ಯಾವ ನ್ಯಾಯ ಸ್ವಾಮಿ ಇದು? ಕರ್ನಾಟಕ ಕನ್ನಡಿಗರದು, ನಾವು ಇಲ್ಲಿ ಇರಬೇಕಾಗಿರೋದು. ಇವತ್ತಾಗಲೇ ನಮ್ಮ ಎಲ್ಲ ಬದುಕನ್ನ ಕಿತ್ಕೊಂಡಿದ್ದೀರಾ, ಅನ್ನವನ್ನು ಕಿತ್ಕೊಂಡಿದ್ದೀರಾ. ನಮ್ಮ ಮಕ್ಕಳು ಎಷ್ಟೆಲ್ಲ ಓದಿದ್ರು ಕೂಡ ಕೆಲಸ ಇಲ್ದಂತಾಗಿದೆ. ಯಾಕೆ ಹೇಳಿ? ನೀವೆಲ್ಲ ನಿಮ್ಮ ರಾಜ್ಯ ಬಿಟ್ಟು ಇಲ್ಲಿಗೆ ಬಂದು ಇಲ್ಲಿನ ಅನ್ನವನ್ನು ಕಿತ್ಕೊಂಡು, ಇಲ್ಲಿನ ಉದ್ಯೋಗವನ್ನು ಕಿತ್ಕೊಂಡು, ಯಾವುದೇ ಉದ್ಯೋಗಗಳು ನೋಡ್ರು ನೀವೇ ಬಿದ್ದು ಸಾಯ್ತಾ ಇದ್ದೀರಾ. ನಮ್ಗೆ ಇನ್ನೆಲ್ಲಿ ಸಿಗುತ್ತೆ ಉದ್ಯೋಗ? ಹೀಗೆ ನಾವು ಸುಮ್ಮನೆ ಕೂತ್ರೆ ಕನ್ನಡಿಗರು ಆಗಲ್ಲ. ನಾವೆಲ್ಲ ಕನ್ನಡಿಗರು, ನಾವೆಲ್ಲ ಒಗ್ಗಟ್ಟಾಗಬೇಕು. ಈ ರೀತಿ ದರ್ಪ ತೋರಿಸುವಂಥ ವ್ಯಕ್ತಿಗಳಿಗೆ ಸರಿಯಾದ ಪಾಠ ಕಲಿಸ್ಬೇಕು. ಈ ಏನಿದಾನೆ ಈ ವಿಂಗ್ ಕಮಾಂಡರ್, ಈ ಈ ಶೀಲಾದಿತ್ಯ ಬೋಸ್ ಎನ್ನುವಂಥ ವ್ಯಕ್ತಿ, ಈತ ಎಲ್ಲೇ ಇರಲಿ ಪೊಲೀಸ್ ಇಲಾಖೆ ಅವನ ಕರ್ತರ್ಬೇಕು. ಜೊತೆಗೆ ಈ ವಾಯುಸೇನೆಗೆ ಇವನ ಈ ಗೂಂಡಾ ವರ್ತನೆಯ ಬಗ್ಗೆ ಪತ್ರ ಬರೆದು ಕಳಿಸ್ಬೇಕು. ಇವನ್ಗೆ ಯಾವುದೇ ರೀತಿಯಲ್ಲಿ ಅಧಿಕಾರ ಆಗಲಿ ಉದ್ಯೋಗ ಆಗಲಿ ಸಿಗಬಾರ್ದು. ಇಂಥ ಗೂಂಡಾ ವರ್ತನೆ ಇರುವಂಥವ್ರು ನಮ್ಮ ಸೈನಿಕರಾಗಿ ಏನು ಪ್ರಯೋಜನ? ಇವರಿಂದ ಏನು ಸೇವೆ ಸಿಗುತ್ತೆ ನಮಗೆ? ಹಾಂ, ಈ ರೀತಿ ಬೀದಿಯಲ್ಲಿ ಒಳ್ಳೆ ಗೂಂಡಾ ಥರ ವರ್ತನೆ ಮಾಡ್ತಿದ್ದಾನೆ. ಏನು ದೊಡ್ಡ ಬಾಕ್ಸಿಂಗು ಬೌನ್ಸರ್ ಥರ ಒಬ್ಬ ಅಮಾಯಕನ ಮೇಲೆ ಹಲ್ಲೆ ಮಾಡ್ತಿದ್ಯಲ್ಲ, ನಾಚಿಕೆ ಆಗಲ್ವೇನಯ್ಯ ನಿನಗೆ? ಹಾಂ, ತಿನ್ನಕ್ಕೆ ಅನ್ನ ನೀನು ನಮ್ಮ ನಾಡಿಗೆ ಭಿಕ್ಷೆ ಬೇಡಕ್ಕೆ ಬಂದಿರೋದು. ನೀನು ಕನ್ನಡಿಗರಿಗೆ ಎಷ್ಟು ವಿನಯದಿಂದ ಇರಬೇಕು ಗೊತ್ತಾ? ನಾನು ಎಲ್ಲ ವಲಸಿಗರಿಗೆ ಹೇಳ್ತಾ ಇರೋದು, ನೀವು ಕರ್ನಾಟಕಕ್ಕೆ ಬಂದಮೇಲೆ ಅನ್ನವನ್ನು ಹುಡ್ಕೊಂಡ್ಮೇಲೆ ಇಲ್ಲಿ ಸ್ಥಳೀಯ ಭಾಷೆ ಕನ್ನಡಕ್ಕೆ, ಕನ್ನಡ ಸಂಸ್ಕೃತಿಗೆ, ಕನ್ನಡದ ಮಕ್ಕಳಿಗೆ ಎಲ್ಲ ಆಚಾರ ವಿಚಾರಗಳಿಗೂ ನೀವು ಸರಿ ದೂಗಿಸ್ಕೊಂಡು ಹೋಗ್ಬೇಕು. ಅದನ್ನು ಬಿಟ್ಟು ನಿಮಗೆ ಸರಿ ದೂಗಿಸ್ಕೊಂಡು ನಾವು ಹೋಗೋಕ್ಕಾಗಲ್ಲ. ನಾವು ಎಷ್ಟು ವಿನಯದಿಂದ ಇರ್ತೀವೋ ಅಷ್ಟೇ ರೀತಿ ನಿಮಗೆ ಸರಿಯಾದ ಪಾಠ ಕಲಿಸ್ತೀವಿ. ಇನ್ನು ಮುಂದೆ ಈ ರೀತಿ ಏನಾದ್ರು ದುರ್ವರ್ತನೆ, ಈ ರೀತಿ ಏನಾದ್ರು ನಿಮ್ಮ ಹಟ್ಟಹಾಸ ಏನಾದ್ರು ಕಂಡ್ರೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರ ಕರವೇ ಪಡೆಯ ಕರವೆಯವರು ನಾವು ಸುಮ್ಮನೆ ಬಿಡೋದಿಲ್ಲ. ಹೇಳ್ತಾ ಇದ್ದೀನಿ, ಕೊನೆಯ ಎಚ್ಚರಿಕೆ ನಿಮಗೆ. ನಮ್ಮ ನಾರಾಯಣಗೌಡರು ಏನಾದರೂ ಇವತ್ತು ಒಂದೇ ಒಂದು ಹೇಳಿಕೆ ಕೊಟ್ಟರೆ ಕರವೇ ಪಡೆ ಬೀದಿ ಬೀದಿಗಳಲ್ಲಿ ಈ ವಲಸಿಗರ ದರ್ಪ, ಈ ಹಿಂದಿ ವಾಲಗಳ ದರ್ಪನ ಬೀದಿ ಬೀದಿಗಳಲ್ಲಿ ಅಟ್ಟಾಡಿಸ್ಕೊಂಡು ನಿಮಗೆ ಒಡೆದಾಗ, ಒಡೆದು ನಿಮ್ಮ ರಾಜ್ಯಕ್ಕೆ ಗಂಟು ಮೂಟೆ ಕಟ್ಟು ಓಡಿಸಿದಾಗ ನಿಮಗೆ ಗೊತ್ತಾಗುತ್ತೆ ಅವತ್ತು ಕನ್ನಡಿಗರು ಎಂಥವ್ರು ಅಂತ. ಇದೇ ನಿಮಗೆ ಕೊನೆಯ ಅವಕಾಶ. ಏನು ಈ ವಿಂಗ್ ಕಮಾಂಡರ್ ಬರಬೇಕು, ಕನ್ನಡಿಗರಿಗೆ ಕ್ಷಮೆ ಕೇಳಬೇಕು, ಜೊತೆಗೆ ಅವನ ಮೇಲೆ ಕಾನೂನು ಕ್ರಮ ತಗೊಳ್ಬೇಕು. ಮುಂದೆ ಇಂಥ ಹಿಂದಿವಾಲಗಳು, ಇಂಥ ವಲಸಿಗರು ಕನ್ನಡಿಗರ ಬಗ್ಗೆ ಕರ್ನಾಟಕದಲ್ಲಿ ಬಾಲ ಬಿಚ್ಚಬೇಕು ಅಂದರೆ ಹತ್ತು ಸಲ ಯೋಚನೆ ಮಾಡಬೇಕು. ಆ ರೀತಿ ಇವನಿಗೆ ಶಿಕ್ಷೆ ಕೊಡಿಸ್ಲೇಬೇಕು. ಅಲ್ಲಿವರೆಗೂ ಕೂಡ ನಮ್ಮ ಹೋರಾಟ ನಿತ್ಯ ನಿರಂತರವಾಗಿರಲೇಬೇಕು. ಪ್ರತಿಯೊಬ್ಬ ಕನ್ನಡಿಗನು ಈ ವಿಚಾರವಾಗಿ ದನಿ ಎತ್ತಬೇಕು. ಆಗಲೇ ನಮಗೆ ನ್ಯಾಯ ಸಿಗೋದು ಸ್ನೇಹಿತರೆ. ನಮಸ್ಕಾರ.